ಇವಾಗ ಚಳಿಗಾಲ ಶುರುವಾಗ್ಬಿಟ್ಟಿದೆ. ಈ ಕೊರಿಯೋ ಚಳಿಲಿ ಯಾರಿಗೆ ತಾನೇ ಬೆಳಗ್ಗೆ ಎದ್ದು ವಾಕಿಂಗು ಎಕ್ಸಸೈಸು ಮಾಡೋಕ್ಕೆ ಮನ್ಸು ಬರುತ್ತೆ ಅಲ್ವಾ? ಬೆಚ್ಚಗೆ ಹೊದ್ಕೊಂಡು ಮಲ್ಕೊಂಬಿಡೋಣ ಅನ್ಸತ್ತೆ. ಆದ್ರೆ ಇಂಥ ಟೈಮ್ನಲ್ಲಿ ನಾವು ಕೆಲವು ಕಾಯಿಲೆಗಳಿಗೆ ಆಹ್ವಾನವನ್ನ ಕೊಡ್ತೀವಿ. ಬೇಸಿಗೆ ಬಂತು ಅಂದ್ರೆ ಸಾಕು, ಐಸ್ ಕ್ರೀಮ್ ತಿನ್ನೋಕೆ ಇಷ್ಟವಾದ್ರೂ ಇದನ್ನ ಹೆಚ್ಚಾಗಿ ತಿನ್ಬಾರ್ದು ಅಂತಾನೆ ಚಳಿಗಾಲದಲ್ಲೂ ಕೂಡ ಮನಸ್ಸಾದ ಎಲ್ಲ ಆಹಾರಗಳನ್ನ ತಿನ್ಬಾರ್ದು ಅಂತ ಹೇಳ್ತಾರೆ. ಇದ್ರ ಬದಲು ಆರೋಗ್ಯವನ್ನ ನೀವು ಉತ್ತಮಗೊಳಿಸುವಂತಹ ಆಹಾರಗಳನ್ನ ತಿಂದ್ರೆ ತುಂಬಾ ಒಳ್ಳೇದು. ಚಳಿಗಾಲದಲ್ಲಿ ಆರೋಗ್ಯಕ್ಕೆ ಪೂರಕವಾದ ಆಹಾರಗಳನ್ನ ಸೇವಿಸುವ ಮೂಲಕ ದೇಹದ ಜೀವರಾಸಾಯನಿಕ ಕ್ರಿಯೆ ಉತ್ತಮಗೊಳ್ಳುತ್ತೆ. ಇದ್ರ ಮೂಲಕ ಆರೋಗ್ಯ ಕೂಡ ಉತ್ತಮವಾಗಿರುತ್ತೆ. ಬನ್ನಿ ಹಾಗಿದ್ರೆ ಈ ಗುಣವುಳ್ಳ ಐದು ಪ್ರಮುಖ ಆಹಾರಗಳು ಯಾವ್ದ್ಯಾವ್ದು ನೋಡೋಣ. ಹಾಗೆ ಚಳಿಗಾಲದಲ್ಲಿ ಈ ಆಹಾರಗಳನ್ನ ಸೇವಿಸಬಹುದಾ ಇಲ್ವಾ ಅನ್ನೋದನ್ನ ಕೂಡ ನೋಡೋಣ. ಚಳಿಗಾಲದಲ್ಲಿ ಸಾಮಾನ್ಯವಾಗಿ ಕೆಲವಾರು ಸಸ್ಯಗಳು ಉತ್ಪನ್ನಗಳನ್ನ ಕೊಡೋದಿಲ್ಲ. ಆದ್ರೆ ನೆಲದ ಅಡಿಯಲ್ಲಿ ಬೆಳೆಯುವ ಗಡ್ಡೆಗಳು ಉಳಿದ ಸಮಯದಂತೆ ಚಳಿಗಾಲದಲ್ಲೂ ಕೂಡ ಚೆನ್ನಾಗಿ ಬೆಳೆಯತ್ವೆ. ಉದಾಹರಣೆಗೆ ಬೀಟ್ರೂಟ್ ಆಗಿರ್ಬೋದು, ಕ್ಯಾರೆಟ್, ಆಲೂಗಡ್ಡೆ, ಮೂಲಂಗಿ ಹೀಗೆ ಮೊದಲಾದವು ಚಳಿಗಾಲದಲ್ಲಿ ತಾಜಾ ರೂಪದಲ್ಲಿ ನಿಜಕ್ಕೂ ಸೇವಿಸಿದ್ರೆ ಒಳ್ಳೆಯದು. ಈ ಗಡ್ಡೆಗಳನ್ನ ಸೇವಿಸುವ ಮೂಲಕ ಆರೋಗ್ಯವನ್ನ ವೃದ್ಧಿಸಬಹುದು. ಹುರಿದ ಕ್ಯಾರೆಟ್ ಸೇವನೆಯಿಂದ ಉತ್ತಮ ಪ್ರಮಾಣದ ಬೀಟಾ ಕ್ಯಾರೋಟಿನ್ ಸಿಗತ್ತೆ. ಬೇಯಿಸಿದ ಮೂಲಂಗಿಯ ಸೇವನೆಯಿಂದ ವಿಟಮಿನ್ ಎ ಮತ್ತೆ ಸಿ ಕೂಡ ಉತ್ತಮ ಪ್ರಮಾಣದಲ್ಲಿ ಸಿಗತ್ತೆ. ಇನ್ನು ನೆಕ್ಸ್ಟ್ ಬಂದು ಓಟ್ಸ್ ರವೆ. ಎಲ್ಲರೂ ಕೇಳಿರ್ತೀರ ಓಟ್ಸ್ ರವೆ ಬಗ್ಗೆ. ಈ ಆಹಾರ ಕೇವಲ ಲಘು ಬಗೆಯ ಉಪಹಾರಕ್ಕೂ ಮಿಗಿಲಾದ ಪೌಷ್ಟಿಕ ಆಹಾರವಾಗಿರತ್ತೆ. ಇದರಲ್ಲಿರುವ ಪೋಷಕಾಂಶಗಳು ಚಳಿಗಾಲದ ಅಗತ್ಯತೆಯನ್ನ ಪೂರೈಸುವ ಜೊತೆಗೆ ಉತ್ತಮ ಪ್ರಮಾಣದ ಸತು ಸಹ ದೊರಕತ್ತೆ. ನಮ್ಮ ದೇಹದ ರೋಗ ನಿರೋಧಕ ಶಕ್ತಿ ಕೂಡ ಉತ್ತಮಗೊಳಿಸುವಂತಹ ಈ ಆರೋಗ್ಯ ಒಳ್ಳೆಯದು. ಓಟ್ಸ್ ರವೆನ ನೀವು ಚಳಿಗಾಲದಲ್ಲಿ ಸೇವಿಸಿದ್ರೆ ನಿಜಕ್ಕೂ ಆರೋಗ್ಯಕ್ಕೆ ಒಳ್ಳೆಯದು. ಅಲ್ಲದೆ ಈ ಓಟ್ಸ್ ರವೆಯಲ್ಲಿರುವ ಕರಗುವ ನಾರು ಹೃದಯದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಜೊತೆಗೆ ಜೀರ್ಣಕ್ರಿಯೆಗೂ ಕೂಡ ತುಂಬಾ ಒಳ್ಳೆಯದು. ಈ ಓಟ್ಸ್ ರವೆನ ನೀವು ಚಳಿಗಾಲದಲ್ಲಿ ಸೇವಿಸೋದ್ರಿಂದ ಖಂಡಿತ ನಿಮ್ಮ ಆರೋಗ್ಯಕ್ಕೆ ಒಳ್ಳೇದಾಗತ್ತೆ. ಇನ್ನು ತರಕಾರಿ ಸೂಪ್. ತರಕಾರಿ ಸೂಪ್ ಯಾವಾಗ್ಲೂ ತುಂಬಾ ಒಳ್ಳೇದು. ಅದರಲ್ಲೂ ಚಳಿಗಾಲದಲ್ಲಂತೂ ತರಕಾರಿ ಸೂಪ್ ತಗೊಂಡ್ರೆ ನಿಜಕ್ಕೂ ಒಳ್ಳೇದು. ಹೇಗೆ ಅಂತ ಕೇಳಿದ್ರ, ಚಳಿಗಾಲದಲ್ಲಿ ಸೂಪ್ ಅತ್ಯುತ್ತಮವಾದ ಆಹಾರ. ಸಾಮಾನ್ಯವಾಗಿ ಸೂಪ್ ಅಂದ ತಕ್ಷಣ ಇದನ್ನ ಚಿಕನ್, ಬೀಫ್ ಅಥವಾ ಕ್ರೀಮ್ ಬೆರೆತ ಸೂಪ್ ಅಂತಾನೆ ಪರಿಗಣಿಸಲಾಗತ್ತೆ. ಆದ್ರೆ ಅದಲ್ಲ, ಇದು ವೆಜಿಟೇಬಲ್ ಸೂಪ್. ಬರೀ ತರಕಾರಿಗಳಿಂದ ಮಾಡಿದ ಸೂಪನ್ನ ನೀವು ಚಳಿಗಾಲದಲ್ಲಿ ತಿಂದ್ರೆ ಅಥವಾ ಕುಡಿದ್ರೆ ನಿಜಕ್ಕೂ ತುಂಬಾನೇ ಒಳ್ಳೇದು. ಈ ಸೂಪ್ ಜೊತೆಗೆ ಇಡೀ ಧಾನ್ಯಗಳನ್ನ ಬೆರೆಸಿ ಈ ಸೂಪನ್ನ ತಯಾರಿಸಿ ನೀವು ಕುಡಿದ್ರೆ ಇನ್ನೂ ಒಳ್ಳೇದು. ಯಾಕಂದ್ರೆ ಧಾನ್ಯಗಳಲ್ಲಿರುವ ಏನೆಲ್ಲ ಪೋಷಕಾಂಶಗಳಿರುತ್ತೆ ಅದು ಕೂಡ ಸೂಪ್ ಜೊತೆ ಸೇರಿರುತ್ತೆ. ಸೊ ಚಳಿಗಾಲದಲ್ಲಿ ತರಕಾರಿಯ ಸೂಪನ್ನ ಮಾಡ್ಕೊಂಡು ಕುಡೀರಿ, ನಿಜಕ್ಕೂ ಒಳ್ಳೇದು. ಇನ್ನು ನೆಕ್ಸ್ಟ್ ಬಂದು ಟೂನಾ ಮೀನ್ ಬಗ್ಗೆ ಕೇಳಿದಿರೋ ಏನೋ ಗೊತ್ತಿಲ್ಲ.
ಚಳಿಗಾಲದಲ್ಲಿ ಸಾಂಪ್ರದಾಯಿಕ ಆಹಾರಗಳನ್ನ ಸೇವಿಸಿದಾಗ ಅನಗತ್ಯ ಸಕ್ಕರೆ ಮತ್ತೆ ಭಾರಿ ಪ್ರಮಾಣದ ಕೊಬ್ಬು ದೇಹವನ್ನ ಸೇರತ್ತೆ. ಇದಕ್ಕೆ ಅಚ್ಚರಿಯ ಒಂದು ಪರ್ಯಾಯವಾಗಿ ನೀವು ಸುಶಿಯನ್ನ ಯಾಕೆ ಪ್ರಯತ್ನಿಸಬಾರ್ದು? ಸುಶಿ ಅಂದ್ರೆ ಕೇಳಿದಿರಾ? ಸುಶಿ ಅಂದ್ರೆ ಆಹಾರಗಳ ಸುರುಳೆ ಅಂತ ಹೇಳ್ತಾರೆ. ಟ್ಯೂನಾ ಅಥವಾ ಸ್ಯಾಲ್ಮನ್ ಫಿಶ್ ಅಂತ ಏನ್ ಹೇಳ್ತಾರೆ, ಅದು ವಿಟಮಿನ್ ಡಿ ಉತ್ತಮ ಪ್ರಮಾಣದಲ್ಲಿರುತ್ತೆ. ಚಳಿಗಾಲದಲ್ಲಿ ಬಿಸಿಲು ಕಡಿಮೆ ಬೀಳೋ ಕಾರಣ ದೇಹದ ಮೂಳೆಗಳನ್ನ ದೃಢಗೊಳಿಸುವಂತಹ ಪೋಷಕಾಂಶಗಳು ಇದ್ರಲ್ಲಿರುತ್ತೆ. ಹಾಗಾಗಿ ಚಳಿಗಾಲದಲ್ಲಿ ಈ ಮೀನನ್ನ ಸೇವಿಸಿ ಅಂತ ಹೇಳ್ತಾರೆ. ಬಿಸಿಲು ಕಡಿಮೆ ಆದಾಗ ವಿಟಮಿನ್ ಡಿ ಕೊರತೆ ಕೂಡ ಕಾಡುತ್ತೆ. ಹಾಗಾಗಿ ಮೂಳೆಗಳು ಕೂಡ ಶಿಥಿಲವಾಗತ್ತೆ. ಜೊತೆಗೆ ಹಲವಾರು ತೊಂದರೆಗಳು ಕೂಡ ಕಾಡುತ್ತೆ. ಹೀಗಾಗಿ ಇಂಥ ಟೈಮ್ನಲ್ಲಿ ಈ ಸಾಲ್ಮನ್ ಫಿಶ್ ಅನ್ನ ತಿಂದ್ರೆ ನಿಜಕ್ಕೂ ಒಳ್ಳೇದು ಅಂತ ಹೇಳ್ತಾರೆ. ಇನ್ನು ಮತ್ತೆ ಬ್ರೋಕಲಿ ಆಗಿರ್ಬೋದು ಅಥವಾ ಹೂಕೋಸ್ಗಳಾಗಿರ್ಬೋದು, ಚಳಿಗಾಲದಲ್ಲಿ ರೋಗ ನಿರೋಧಕ ಶಕ್ತಿ ಕುಂದುವ ಕಾರಣ ಹಾಗೆ ಗಾಳಿಯಲ್ಲಿ ಇತರ ಸಮಯಕ್ಕಿಂತ ಹೆಚ್ಚೇ ವೈರಸ್ಗಳನ್ನ ತೇಲುವ ಕಾರಣ ಈ ಸಮಯದಲ್ಲಿ ಫ್ಲೂ ಮೊದಲಾದ ತೊಂದರೆಗಳು ಸಾಮಾನ್ಯವಾಗಿರುತ್ತೆ. ಈ ಶಕ್ತಿಯನ್ನ ಉತ್ತಮಗೊಳಿಸಲು ಈ ಕೋಸುಗಳು ಉತ್ತಮ ಆಯ್ಕೆ. ಇವುಗಳಲ್ಲಿ ವಿಟಮಿನ್ ಸಿ ವಿಫಲವಾಗಿದ್ದು ಶೀತ, ಫ್ಲೂ ಮೊದಲಾದ ಯಾವುದೇ ಒಂದು ರೋಗಗಳಿಂದ ರಕ್ಷಣೆ ಸಿಗತ್ತೆ. ಒಂದು ವೇಳೆ ತಾಜಾ ತರಕಾರಿಗಳು ಸಿಗದೇ ಇದ್ದಲ್ಲಿ ಶೀತಲೀಕರಿಸಿದ ಅಂದ್ರೆ ಫ್ರೀಸ್ ಮಾಡಿರೋಂಥ ಹೂಕೋಸುಗಳಾಗಿರ್ಬೋದು ಅಥವಾ ಬ್ರಾಕೊಲಿಗಳನ್ನ ನೀವು ತಿನ್ಬಹುದು. ಹಾಗಾಗಿ ಇದು ಕೂಡ ನಿಜಕ್ಕೂ ಚಳಿಗಾಲದಲ್ಲಿ ಒಳ್ಳೇದು. ಸೊ ಗೊತ್ತಾಯ್ತಲ್ಲ ಚಳಿಗಾಲದಲ್ಲಿ ಯಾವ ರೀತಿ ಆಹಾರಗಳನ್ನ ಸೇವಿಸಿದ್ರೆ ಯಾವ ರೀತಿ ಆರಾಮಾಗಿ ಆರೋಗ್ಯಕರವಾಗಿರ್ಬೋದು ಅಂತ. ನೀವು ಕೂಡ ಅಷ್ಟೇ ಚಳಿಗಾಲದಲ್ಲಿ ಏನೆಲ್ಲ ತಿಂದು ಆರೋಗ್ಯವನ್ನ ಹಾಳು ಮಾಡ್ಕೋಬೇಡಿ. ಈ ರೀತಿಯಾದ ಆಹಾರಗಳನ್ನ ನೀವು ಟ್ರೈ ಮಾಡಿ, ಖಂಡಿತ ಹೆಲ್ದಿಯಾಗಿರ್ತೀರಾ.